ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮಲ್ಲಿ ಎಲ್ಲರೂ ಕೂಡ ರಸ್ತೆಯಲ್ಲಿ ಪ್ರಯಾಣವನ್ನ ಮಾಡ್ತೀರಿ, ಸಾಕಷ್ಟು ಮಂದಿ ಓನ್ ವೆಹಿಕಲ್ಸ್ಗಳನ್ನ ಇಟ್ಕೊಂಡಿದ್ದೀರಿ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು, ಜಾಗೃತಿ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ಯಾಕಂದ್ರೆ ಸಾಕಷ್ಟು ಮಂದಿ ನಿಮ್ಮಲ್ಲಿ ರ್ಯಾಶ್ ಡ್ರೈವಿಂಗ್ ಅನ್ನ ಮಾಡ್ತಿರ್ತೀರಿ, ರಸ್ತೆಯ ನಿಯಮಗಳನ್ನ ಫಾಲೋ ಮಾಡ್ತಿರೋದಿಲ್ಲ. ಇದರಿಂದಾಗಿ ನಿಮಗ್ ಮಾತ್ರ ಸಮಸ್ಯೆ ಆಗೋದಿಲ್ಲ, ನಿಮ್ಮ ಆಪೋಸಿಟ್ ಯಾರು ಬರ್ತಿರ್ತಾರೆ ಅಥವಾ ಅಕ್ಕಪಕ್ಕ ಯಾರು ಬರ್ತಿರ್ತಾರೆ ಅವರಿಗೂ ಕೂಡ ಸಮಸ್ಯೆ ಆಗುತ್ತೆ. ಹೀಗಾಗಿ ಇಂತಹ ಘಟನೆಗಳನ್ನ ಗಮನಿಸಿದ ಬಳಿಕ ಆದರೂ ಕೂಡ ಆದಷ್ಟು ಎಚ್ಚರಿಕೆಯಿಂದ ಇರಿ. ಇಲ್ಲಿ ಒಂದು ಅಪಘಾತ ಇಡೀ ಕುಟುಂಬವನ್ನೇ ಬಲಿ ತೆಗೆದುಕೊಂಡಿದೆ. ಆ ಕುಟುಂಬದ ನಾಲ್ವರೂ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅತ್ಯಂತ ಭೀಕರವಾದಂತಹ ಅಪಘಾತ ಇದು. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಾಗಡಿಯ ಮತ್ತಿಕೆರೆ ಮೂಲದ seebegowda ಎನ್ನುವಂಥ ವ್ಯಕ್ತಿ ಮುಂಚೆ ಹಳ್ಳಿಯಲ್ಲಿದ್ರಂತೆ. ಅದಾದ ಬಳಿಕ ಮಾಗಡಿ ಪಟ್ಟಣಕ್ಕೆ ಬಂದು ಬದುಕನ್ನ ಕಟ್ಕೊಂಡಿದ್ರು. ಬಹಳ ಅದ್ಭುತವಾಗಿ ಜೀವನವನ್ನ ಸಾಗಿಸ್ತಾ ಇದ್ರು. ತಮ್ಮದೇ ಆದಂತ ರೀತಿಯಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ. ವಯಸ್ಸು ಕೇವಲ ನಲವತ್ತೇಳರಿಂದ ನಲವತ್ತೆಂಟರ ಆಸುಪಾಸು. ಹಾಗೆ ಅವರ ಪತ್ನಿ ಶೋಭಾ ಅಂತ ಹೇಳಿ ಅವರ ವಯಸ್ಸು ಕೂಡ ಬರೀ ನಲವತ್ತೆರಡು ವರ್ಷ, ಸಾಯುವಂತ ವಯಸ್ಸಂತೂ ಅಲ್ವೇ ಅಲ್ಲ. ಹಾಗೆ ಪ್ರಾಣ ಕಳ್ಕೊಂಡಿರುವಂತಹ ಅವರ ಮಗಳು ದುಂಬಿಶ್ರೀ ಅಂತೇಳಿ ಹದಿನಾರು ವರ್ಷ, ಹಾಗೆ ಬಾನು ಕಿರಣ್ ಗೌಡ ಅಂತ ಅವರ ಮಗ ಹದಿನಾಲ್ಕು ವರ್ಷ. ಆ ಕುಟುಂಬದಲ್ಲಿ ಉಳ್ಕೊಂಡಿರೋದು ಕೇವಲ ಮತ್ತೋರ್ವ ಹೆಣ್ಮಗಳು ಮಾತ್ರ. ಅವರು ಕಾರ್ನಲ್ಲಿ ಇರಲಿಲ್ಲ. ದುಂಬಿಶ್ರೀ ಅಂತ ಹೇಳಿ ಅವರು ಮಾತ್ರ ಉಳ್ಕೊಂಡಿದ್ದಾರೆ. ಇನ್ನುಳಿದಂತ ಎಲ್ಲರೂ ಕೂಡ ಈ ಅಪಘಾತದಲ್ಲಿ ಬಲಿ ಆಗಿದ್ದಾರೆ. ಸಂಡೇ ರಜೆ ಇತ್ತು. ಆ ಇಡೀ ಫ್ಯಾಮಿಲಿ ಬಹಳ ಖುಷಿ ಖುಷಿಯಾಗಿ ಇದ್ರು. ಮಗಳು ಅಂದ್ರೆ ಹಿರಿಯ ಮಗಳು ದುಂಬಿಶ್ರೀ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಓದ್ತಾ ಇದ್ರಂತೆ. ಹೀಗಾಗಿ ಆ ಕುಟುಂಬ ಅವತ್ತಿನ ಸಂಡೆಯನ್ನ ಆರಾಮಾಗಿ ಕಾಲ ಕಳೆದು ಅದಾದ ಬಳಿಕ ತಮ್ಮ ಹಿರಿಯ ಮಗಳಾಗಿರುವಂತಹ ದುಂಬಿಶ್ರೀಯನ್ನ ಸೀದಾ ಬೆಂಗಳೂರಿಗೆ ಕರ್ಕೊಂಡು ಬಂದು ಕಾಲೇಜಿಗೆ ಡ್ರಾಪ್ ಮಾಡಿದ್ದಾರೆ. ಅದಾದ ಬಳಿಕ ಈ ಭಾನು ಕಿರಣ್ ಅಂದ್ರೆ ಕೊನೆಯ ಮಗ, ಆತ ಕುಣಿಗಲ್ನ ಬಿದನಗೆರೆ ಸಮೀಪದ ಒಂದು ಶಾಲೆಯಲ್ಲಿ ಓದ್ತಾ ಇದ್ದ. ಆತ ಹಾಸ್ಟೆಲ್ನಲ್ಲಿ ಉಳ್ಕೊಂಡಿದ್ದ. ಹೀಗಾಗಿ ಆತನನ್ನ ಹಾಸ್ಟೆಲ್ಗೆ ಡ್ರಾಪ್ ಮಾಡಬೇಕು ಅಂತ ಹೇಳಿ ದುಂಬಿಶ್ರೀಯನ್ನ ಬಿಟ್ಟಾದ ಬಳಿಕ ಇನ್ನುಳಿದಂತ ನಾಲ್ವರು ಕೂಡ kunigal bypass ರಸ್ತೆಯಲ್ಲಿ ಬರ್ತಾ ಇರ್ತಾರೆ. ಅಂದ್ರೆ ಬೆಂಗಳೂರು ಕಡೆಯಿಂದ kunigal bypass ರಸ್ತೆಯ ಮೂಲಕ ಬಿದನಗೆರೆ ಕಡೆಯೇ ಅವ್ರು ಹೋಗ್ತಿರ್ತಾರೆ. ಎರ್ಟಿಗಾ ಕಾರ್ನಲ್ಲಿ ಇರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ, ಆರಾಮಾಗಿ ಹೋಗ್ತಿರ್ತಾರೆ. ನೋಡಿ, ಮಾಡದ ತಪ್ಪಿಗೆ ಅವರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಯ್ತು. ಅದೇ kunigal bypass ರಸ್ತೆಯಲ್ಲಿ ಕ್ಯಾಂಟರ್ ಲಾರಿ ಒಂದು ಬರ್ತಾ ಇರುತ್ತೆ. ಅವರು ಬೆಂಗಳೂರು ಕಡೆಗೆ ಆ ಲಾರಿ ಹೋಗ್ತಾ ಇರತ್ತೆ. ಹೈವೇನ ಟಚ್ ಆಗಬೇಕು ಅಂತಾದ್ರೆ ಸರಿಯಾದ ಮಾರ್ಗದಲ್ಲಿ ಹೋದ್ರೆ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಬಹಳ ಬೇಗ ಅಲ್ಲಿಗೆ ರೀಚ್ ಆಗಬೇಕು ಅಂತ ಹೇಳಿ ತುಂಬಾ ಮಂದಿ ಅಲ್ಲಿ ರಾಂಗ್ ರೂಟಲ್ಲಿ ಬರ್ತಾರಂತೆ ಅಥವಾ ಒನ್ ವೇನಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಈ ಕ್ಯಾಂಟರ್ ಲಾರಿಯವನು ಕೂಡ ಒನ್ ವೇನಲ್ಲಿ ಅತಿ ವೇಗವಾಗಿ ಆತ ಬರ್ತಾ ಇದ್ದ. ಆತ ಆ ಕಡೆಯಿಂದ ಬರುವಂತ ಸಂದರ್ಭದಲ್ಲಿ ಈ ಕಡೆಯಿಂದ ಇವರು ಸರಿಯಾದಂತ ಮಾರ್ಗದಲ್ಲಿ ಅದೇ ರಸ್ತೆಯಲ್ಲಿ ತಮ್ಮದೇ ಆದಂತ ಸ್ಪೀಡ್ನಲ್ಲಿ ಅವರು ಹೋಗ್ತಾ ಇದ್ರು. ಆ ಕಡೆಯಿಂದ ಆ ಕ್ಯಾಂಟರ್ ಲಾರಿ ಬಹಳ ವೇಗವಾಗಿ ಬರ್ತಿದ್ದ ಕಾರಣಕ್ಕಾಗಿ ಆತನಿಗೂ ಕೂಡ ಕಂಟ್ರೋಲ್ ತಪ್ಪುತ್ತೆ. ಎದುರುಗಡೆ ದಿಢೀರ್ ಅಂತ ಹೇಳಿ ಲಾರಿ ಬಂದಂತ ಕಾರಣಕ್ಕಾಗಿ ಇವರಿಗೂ ಕೂಡ ಕಂಟ್ರೋಲ್ ತಪ್ಪುತ್ತೆ, ಡಿಕ್ಕಿ ಆಗತ್ತೆ. ಅಂದ್ರೆ ಕ್ಯಾಂಟರ್ ಲಾರಿ ಬಂದು ಕಾರಿಗೆ ಡಿಕ್ಕಿ ಹೊಡೆಯುತ್ತೆ. ಕಾರಿಗೆ ಡಿಕ್ಕಿ ಹೊಡೆದಂತ ರಭಸಕ್ಕೆ ಕಾರು ಪಲ್ಟಿ ಆಗತ್ತೆ.
ತಕ್ಷಣವೇ ಕಾರ್ ಬೀಳುತ್ತೆ. ಒಳಗಡೆ ಇದ್ದಂಥವರೆಲ್ಲರೂ ಕೂಡ ನರಳಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಸುತ್ತಮುತ್ತ ಯಾರಿದ್ರು ಸ್ಥಳೀಯರು ಎಲ್ಲರೂ ಕೂಡ ರಕ್ಷಣೆಗೆ ಅಂತ ಧಾವಿಸ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಅವರೆಲ್ಲರ ಪ್ರಾಣ ಪಕ್ಷಿಯು ಕೂಡ ಹೊರಟೋಗಿ ಬಿಟ್ಟಿತ್ತು. ಸ್ವಲ್ಪ ಹೊತ್ತಿನ ಮುಂಚೆ ಬಹಳ ಖುಷಿ ಖುಷಿಯಾಗಿದ್ದಂತಹ, ಆರಾಮಾಗಿ ಅವತ್ತಿನ ದಿನ ಕಾಲ ಕಳಿಬೇಕು ಅಂತ ಅಂದ್ಕೊಂಡಿದ್ದಂಥ ಆ ಇಡೀ ಕುಟುಂಬ ಬಲಿ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಒಂದು ಕಡೆಯಿಂದ ಈ ನಾಲ್ವರು ಸಾವನ್ನಪ್ಪಿದ್ರು. ಹಿರಿಯ ಮಗಳನ್ನ ಬೆಂಗಳೂರಿಗೆ ಬಿಟ್ಟಿದ್ರು. ಆ ಹಿರಿಯ ಮಗಳ ಪರಿಸ್ಥಿತಿ ಆ ಸಂದರ್ಭದಲ್ಲಿ ಏನಾಗಿರಬೇಡ, ಅಥವಾ ಆಕೆಯ ಆ ಮಾನಸಿಕ ಸ್ಥಿತಿ ಮುಂದಿನ ದಿನ ನಾವು ಅದನ್ನು ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ರಾಂಗ್ ರೂಟಲ್ಲಿ ಬರೋದ್ರಿಂದ ಅಥವಾ ವಿಪರೀತವಾದಂಥ ಸ್ಪೀಡ್ನಲ್ಲಿ ಬರೋದ್ರಿಂದ ನಾವೇನೋ ಟೈಮ್ ಸೇವ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿಯೋ ಇನ್ನೊಂದು ಕಾರಣಕ್ಕಾಗಿ ಈ ರೀತಿಯಾಗಿ ಒನ್ ವೇನಲ್ಲಿ ಮತ್ತೊಂದು ಮಗದೊಂದು ಬರ್ತಾ ಹೋಗ್ತೀವಿ ಅಥವಾ ಅತಿ ವೇಗವಾಗಿ ಬರ್ತಿರ್ತೀವಿ. ನಮ್ಮ ತಪ್ಪಿನಿಂದ ಅಕ್ಕಪಕ್ಕ ಇದ್ದಂಥವರು ಅಥವಾ ಹಿಂದೆ ಮುಂದೆ ಇದ್ದಂಥವರು ಸಮಸ್ಯೆಯನ್ನು ಅನುಭವಿಸಬೇಕಾಗತ್ತೆ. ಈ ರೀತಿಯಾಗಿ ಇಡೀ ಕುಟುಂಬವೇ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಒಂದೇ ಒಂದು ಸಣ್ಣ ತಪ್ಪು ಆ ಕುಟುಂಬವನ್ನೇ ಸರ್ವನಾಶ ಮಾಡಿಬಿಡ್ತು. ಆ ಕುಟುಂಬದ ಆ ಬದುಕುವ ಹಕ್ಕನ್ನೇ ಕಿತ್ಕೊಳ್ಳುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಬಿಡ್ತು. ಸದ್ಯ ಇದು ಆಗಿರುವಂತ ಇನ್ಸಿಡೆಂಟ್. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ ರಸ್ತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಒನ್ ವೇನಲ್ಲಿ ಬರೋದಿಕ್ಕೆ ಹೋಗಬೇಡಿ. ನೀವು ಒನ್ ವೇನಲ್ಲೇನೋ ಆರಾಮಾಗಿ ಬರ್ತೀರಿ, ಆದ್ರೆ ನಿಮ್ಮ ಎದುರುಗಡೆ ಇದ್ದಂಥವರಿಗೆ ಅದರಿಂದ ಸಮಸ್ಯೆ ಆಗತ್ತೆ ಅಥವಾ ಅವರು ಅಪಘಾತಕ್ಕೀಡಾಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಈಗ ಸೇಫ್ಟಿ ಕಾರು ಮತ್ತೊಂದು ಮಗದೊಂದು ಅಂತ ಹೇಳ್ತಿರ್ತೀವಿ ಒಮ್ಮೊಮ್ಮೆ. ಈ ಹಿಂದೆ ಒಂದು ಅಪಘಾತವನ್ನು ಗಮನಿಸಿದ್ವಿ ನೆಲಮಂಗಲ ಆ ಹೈವೇನಲ್ಲಿ. ಬಹಳ ಕಾಸ್ಟ್ಲಿಯೆಸ್ಟ್ ಕಾರ್ ಅಂತ ಹೇಳ್ತಾ ಇದ್ವಿ, ಆದ್ರೆ ಆ ಕಾರ್ನಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಬಲಿಯಾಗ್ಬಿಟ್ಟಿದ್ರು. ಈಗ ನಾವು ಕಾರ್ ಸೇಫ್ಟಿ ಮತ್ತೊಂದು ಮಗದೊಂದು ಅಲ್ಲ, ಈ ರೀತಿಯಾಗಿ ರಾಂಗ್ ರೂಟಲ್ಲಿ ಬರೋದ್ರಿಂದ ಅಥವಾ ಇನ್ನೊಬ್ರು ಎಡವಟ್ಟು ಮಾಡೋದ್ರಿಂದ ಎಂಥದ್ದೇ ಕಾರ್ ಆಗಿರಲಿ ಈ ರೀತಿಯ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹೀಗಾಗಿ ಆದಷ್ಟು ಆ ರಸ್ತೆಯ ನಿಯಮಗಳನ್ನು ಫಾಲೋ ಮಾಡಿ. ಸ್ವಲ್ಪ ಹೊತ್ತಿಗೆ ಮುಂಚೆ ಅಷ್ಟೇ ನಾನು ಆ ರಸ್ತೆಯಲ್ಲಿ ಪಾಸ್ ಆಗಿದ್ದೆ. ನಾನು ಪಾಸ್ ಆಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿರಬಹುದು, ಅದರ ಬೆನ್ನಲ್ಲೇ ಇಂಥದ್ದೊಂದು ಇನ್ಸಿಡೆಂಟ್ ಆಯಿತು ಎನ್ನುವಂಥ ಸುದ್ದಿ ಬಂತು. ಈಗ ಸುದ್ದಿಗೆ ಸಂಬಂಧಪಟ್ಟ ಒಂದಷ್ಟು ಸ್ಥಳೀಯರಿಂದ ಮಾಹಿತಿಯನ್ನು ಸಂಗ್ರಹಿಸಿದಾಗ ಈ ಮಾಹಿತಿ ಸದ್ಯಕ್ಕೆ ಸಿಕ್ಕಿದೆ. ಇದರ ಆಚೆಗೆ ಹೆಚ್ಚಿನ ಮಾಹಿತಿ ಏನಾದರೂ ಇತ್ತು ಅಂತಾದ್ರೆ ನೀವು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತಾ ಇದ್ದೆ, ಈ ಕಾರ್ನವ್ರು ಯೂ ಟರ್ನ್ ತಗೊಳ್ತಾ ಇದ್ರಂತೆ, ಆಗ ಡಿಕ್ಕಿ ಆಯ್ತಂತೆ, ಕಾರ್ನವ್ರು ತಪ್ಪಂತೆ, ಹಾಗೆ ಹೀಗೆ ಅಂತೇಳಿ. ನಾನು ಸ್ಥಳೀಯರನ್ನ ಫೋನ್ ಮಾಡಿ ವಿಚಾರಿಸಿದಂಥ ಸಂದರ್ಭದಲ್ಲಿ ಸ್ಥಳೀಯರು ಕೊಟ್ಟಂತ ಮಾಹಿತಿ ಇದು. ಕಾರ್ನವ್ರದ್ದು ಯಾವುದೇ ರೀತಿಯಲ್ಲೂ ಕೂಡ ಮಿಸ್ಟೇಕ್ ಇಲ್ಲ, ಆ ಲಾರಿ ಒನ್ ವೇನ ಬರ್ತಿದ್ದಂಥ ಕಾರಣಕ್ಕಾಗಿ ಈ ಕಾರ್ಗೆ ಡಿಕ್ಕಿ ಆಗಿದೆ ಎನ್ನುವಂತ ಮಾಹಿತಿ. ಬಂಧುಗಳೇ, ಅದರಲ್ಲೂ ಕೂಡ ಸಂಡೇ ಈವ್ನಿಂಗ್ ಏನಾದರೂ ನೀವು ಹೈವೇಗಳಲ್ಲಿ ಬರ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ. ಅದರಲ್ಲೂ ಕೂಡ ಈ ಮಳೆಗಾಲದ ಸಂದರ್ಭದಲ್ಲಿ ಈ ಬೆಂಗಳೂರಿಂದ ಹೊರಗಡೆ ಹೋಗುವಂಥವರ ಸಂಖ್ಯೆ ಜಾಸ್ತಿ ಆಗಿದೆ ಪ್ರವಾಸಿ ತಾಣಗಳಿಗೆ. ಅವರೆಲ್ಲರೂ ಕೂಡ ಸಂಡೇ ಸಂಜೆ ಸಂದರ್ಭದಲ್ಲಿ ವಾಪಸ್ ಬರ್ತಾರೆ. ಆಗ ಕಂಪ್ಲೀಟ್ ರಸ್ತೆ ತುಂಬ ವೆಹಿಕಲ್ಸ್ಗಳು ಇರುತ್ತೆ, ರ್ಯಾಶ್ ಡ್ರೈವಿಂಗು, ಒಬ್ರೊಬ್ರು ಬೇಕಾಬಿಟ್ಟಿಯಾಗಿ ಡ್ರೈವಿಂಗು ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ನಾವೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಅಕ್ಕಪಕ್ಕದವರ ಎಡವಟ್ಟಿನಿಂದಾಗಿಯೂ ಕೂಡ ನಮಗೆ ಸಮಸ್ಯೆ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಡ್ರೈವಿಂಗ್ ಮಾಡುವಂತ ಸಂದರ್ಭದಲ್ಲಿ ಮೈಯೆಲ್ಲ ಕಣ್ಣಾಗಿರಿ. ಮತ್ತೊಂದು ಕಡೆಯಿಂದ ನಮ್ಮ ದುರಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ವ್ಯವಸ್ಥೆ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ ನಿಮಗೆ. ಕಾರ್ ತಗೊಳ್ಳುವಾಗ ಟ್ಯಾಕ್ಸ್ ಕಟ್ತೀವಿ, ಅದಾದ ಬಳಿಕ ರಸ್ತೆಯಲ್ಲಿ ಓಡಾಡುವಾಗ ಟೋಲ್ ರೂಪದಲ್ಲಿ ಟ್ಯಾಕ್ಸ್ ಕಟ್ತೀವಿ, ಹಾಕಿಸುವಂತ ಪೆಟ್ರೋಲ್ಗೂ ಡೀಸೆಲ್ಗೂ ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ತೀವಿ. ಆದ್ರೆ ಇಷ್ಟೆಲ್ಲ ಆದ ಬಳಿಕವೂ ಕೂಡ ಸರಿಯಾದಂತ ರಸ್ತೆಯನ್ನ ಕೊಡ್ತಾರಾ? ಇಲ್ಲವೇ ಇಲ್ಲ. ರಸ್ತೆಯಲ್ಲಿ ಗುಂಡಿ, ಅವೈಜ್ಞಾನಿಕವಾದಂತಹ ಹಂಪ್ಸ್ಗಳು, ಇಂಥ ಸಮಸ್ಯೆಗಳನ್ನ ನಾವೆಲ್ಲರೂ ಕೂಡ ಫೇಸ್ ಮಾಡ್ತೀವಿ. ಯಾರ ಹತ್ರ ಕೇಳೋಣ, ಯಾರ ಹತ್ರ ಹೇಳೋಣ ಹೇಳಿ? ಪ್ರತಿ ಹೈವೇಗಳಲ್ಲೂ ಕೂಡ ಇಂದೊಂದು ಸಮಸ್ಯೆ ಇದೆ. ಇಲ್ಲ ಅಂತಾದ್ರೆ ಆ ರಸ್ತೆಗಳೇ ಅವೈಜ್ಞಾನಿಕವಾಗಿರುತ್ತೆ, ಸರಿಯಾದ ರೀತಿಯಲ್ಲಿ ರಸ್ತೆ ಇರೋದಿಲ್ಲ. ಒಂದು ರೀತಿಯಲ್ಲಿ ತಗ್ಗು ಉಬ್ಬು ಆ ರೀತಿಯಾದಂಥ ರಸ್ತೆ, ಸರಿಯಾದ ರೀತಿಯಲ್ಲಿ ಅಲ್ಲಿ ವೆಹಿಕಲ್ಸ್ಗಳನ್ನು ಕೂಡ ಓಡಿಸೋದಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಇದೆ. ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿಯೂ ಕೂಡ ನಮಗೊಂದು ಬೇಸಿಕ್ ರಸ್ತೆ ವ್ಯವಸ್ಥೆನ ಮಾಡೋದಕ್ಕೆ ನಮ್ಮ ಈ ಈ ವ್ಯವಸ್ಥೆಗೆ ಸಾಧ್ಯ ಆಗ್ತಿಲ್ಲ. ಇದು ನಮ್ಮೆಲ್ಲರ ದುರಂತ. ಇದು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗಿದೆ. ಒಟ್ಟಾರೆಯಾಗಿ ಇತ್ತೀಚೆಗಂತೂ ರಸ್ತೆ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದಷ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಇತ್ತು ಅಂತಾದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.